ಶೌಚಾಲಯಕ್ಕೆ ತೆರಳುತ್ತಿದ್ದ ಮಹಿಳೆಯನ್ನು ಹಿಂಬಾಲಿಸಿ ಮಹಿಳಾ ಶೌಚಾಲಯಕ್ಕೆ ವ್ಯಕ್ತಿ ನುಗ್ಗಿ ಮಹಿಳೆಯ ಮಾನಭಂಗಕ್ಕೆ ಯತ್ನಿಸಿರುವ ಘಟನೆ ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳೆದ ಸೆಪ್ಟೆಂಬರ್ ಏಳರಂದು ನಡೆದಿದ್ದು, ಈಗ ಪೊಲೀಸರು ಆರೋಪಿಯನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಳೆ ಹುಬ್ಬಳ್ಳಿ ಆನಂದನಗರದ welcome ಹಾಲ್ ಬಳಿಯ ನಿವಾಸಿಯಾದ ಮೊಹಮ್ಮದ್ ಆಸಿಫ್ ಕೊಂಕಣಿ ಎಂಬಾತನೇ ಮಹಿಳೆಯೊಂದಿಗೆ ದುರ್ವರ್ತನೆ ತೋರಿ ಮಾನಭಂಗಕ್ಕೆ ಯತ್ನಿಸಿದ್ದ ಆರೋಪಿಯಾಗಿದ್ದಾನೆ. ಇನ್ನು ಸೆಪ್ಟೆಂಬರ್ ಏಳರಂದು ಮಹಿಳೆ ಆನಂದನಗರದ ಸಾರ್ವಜನಿಕ ಪ್ರತ್ಯೇಕ ಮಹಿಳಾ ಶೌಚಾಲಯಕ್ಕೆ ತೆರಳಿದ್ದಾರೆ. ಆದರೆ ಈ ಮಹಿಳೆ ಹಿಂಬಾಲಿಸುತ್ತಲೇ ಬಂದ ಮೊಹಮ್ಮದ್ ಆಸಿಫ್ ಕೊಂಕಣಿ ಶೌಚಾಲಯದ ಒಳಗೆ ನುಗ್ಗಿ ಮಹಿಳೆಯ ಬಟ್ಟೆ ಎಳೆದಾಡಿ ಮಾನಭಂಗಕ್ಕೆ ಯತ್ನಿಸಿರುವುದಾಗಿ ಮಹಿಳೆ ಆರೋಪಿಸಿದ್ದಾಳೆ. ಘಟನೆ ನಡೆದ ಕೂಡಲೇ ಶೌಚಾಲಯದಿಂದ ಹೊರಬಂದ ಮಹಿಳೆ ಸಾರ್ವಜನಿಕರ ಸಹಾಯ ಕೇಳಿ ಕಿರುಚಾಡಿದ ಕೂಡಲೇ ಸ್ಥಳೀಯರು ಸಂಬಂಧಿಗಳನ್ನು ರಿಟೆಕ್ ಸ್ಥಳೀಯರು ಸಂಬಂಧಿಗಳು ಸಹಾಯಕ್ಕೆ ಬಂದ ತಕ್ಷಣ ಆರೋಪಿ ಪರಾರಿಯಾಗಿದ್ದಾನಂತೆ. ಈ ದೃಶ್ಯಗಳ ಸ್ಥಳೀಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈ ಎಲ್ಲಾ ಬೆಳವಣಿಗೆಯ ಬಳಿಕ ಮಹಿಳೆಯು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ ಬೆನ್ನಲ್ಲೇ ಅಲರ್ಟ್ ಆದ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿ ಈಗ ಮೊಹಮ್ಮದ್ ಆಸಿಫ್ನನ್ನು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಕೈಗೊಂಡಿದ್ದಾರೆ. ಅಲ್ಲದೆ ಬಂಧಿತ ಆರೋಪಿ ಮೊಹಮ್ಮದ್ ಆಸಿಫ್ ಮಹಿಳೆಗೆ ಜೀವ ಬೆದರಿಕೆ ಆರೋಪವೂ ಕೇಳಿಬಂದಿದೆ. ಈ ಕುರಿತು ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. News bureau reporter Santosha Medara, Hubballi.
ಏಳನೇ ತಾರೀಕಿಗೆ ನಾನು ಟಾಯ್ಲೆಟಿಗೆ ಹೊಂಟಿದ್ದೆ ರೀ, ಐದೂವರೆ ಸುಮಾರು. ನಾ ಟಾಯ್ಲೆಟ್ಗೆ ಹೋಗ್ಬೇಕಾರೆ ಒಂದು ಹುಡುಗ ನನಗೆ ಚುಡಾಯಿಸಿದ, ಆಸಿಫ್ ಅಂತೇಳಿ. ನಾನು ಅವಂಗೆ ಚಪ್ಪಲ್ ತೊಗೊಂಡು ಹೊಡಿತೀನಿ ಅಂತೇಳಿ ಹೆದ್ರಿಸಿ ನಾನು ಟಾಯ್ಲೆಟಿಗೆ ಹೋದೆ. ಹೆಣ್ಮಕ್ಳು ಟಾಯ್ಲೆಟಿಗೆ ನಾವು ಹೋಗಿ ಕುಂತ್ರೆ ಅವ್ನೇನು ಮಾಡಿದ, ನನ್ನ ಹಿಂಬಾಲೆ ಬಂದು ಸೀದಾ ಪೈಖಾನೆ ಒಳಗೆ ಬಂದ್ಬಿಟ್ಟಾನ, ಪೂರಾ ರೂಮ್ ಒಳಗೆ ಬಂದಾನ. ನಾನು ಎದ್ದು ಹೊರಗಡೆ ಬರ್ಬೇಕಾರೆ ಯಾಕೆ ಬಂದ್ಯಪ್ಪ ನೀನು, ನಡಿ ಹೋಗು ಅಂತೇಳಿ ನಾನು ಧಮ್ಕಿ ಕೊಟ್ಟೆ ಅವಂಗೆ. ಅವ ಆದರೂ ಏನಂದ, ನೀ ಬಾಯ್ ಮಾಡಬೇಡ ತಂಗಿ, ಬಾಯ್ ಮಾಡಬೇಡ ಬಾಯ್ ಮಾಡಬೇಡ ಅಂದ್ಕೊಂಡು ನನ್ನ ಮೈ ಮ್ಯಾಗ ಬಂದು ರೆಟ್ಟಿ ಹಿಡ್ದು ನನ್ನ ಜಂಪರ್ ಗಿಂಪರ್ ಎಲ್ಲ ಎಳೆದಾಡಿದ, ಜಂಪರ್ ಹರ್ದ ಎಲ್ಲ ಮಾಡ್ದ. ಆದರೂ ನಾನು ಹೆದ್ರ್ಕೊಂಡು ಅವ್ನ ದೂಗಿಸಿ ಹೊರಗಡೆ ಬಂದು ಮಂದಿನ ಕೂಡಿಸಿದೆ. ಕೂಡಿಸ್ಬಿಟ್ಟು ಅವು ಟಾಯ್ಲೆಟ್ ಅವಂಗೆ ಸ್ವಲ್ಪ ಬೆದರಿಸಿದೆ, ನಿನ್ಗೆ ಎಷ್ಟು ಸಲ ಹೇಳ್ಬೇಕಪ್ಪ ಗಂಡು ಮಕ್ಳು ಹೆಂಗೆ ಬಿಟ್ಟು ಅಂತೇಳಿ ಅವ್ನ್ಗೆ ಧಮ್ಕಿ ನಾ ಮಾಡಿದೆ. ಮಾಡಿದ್ರೂ ಜನ ಅಲ್ಲೆಲ್ಲ ಸೇರಿ ನಮ್ಮ ಚಿಕ್ಕಮ್ಮನಿಗೆ ನನ್ನ ಗಂಡಗೆ ಎಲ್ಲರಿಗೂ ಫೋನ್ ಮಾಡಿ ಕರೆಸಿದೆ. ಅಲ್ಲಿ ನನ್ನ ಗಂಡ ಆಮೇಲೆ ಬಂದರು, ಫಸ್ಟ್ ನಮ್ಮ ಚಿಕ್ಕಮ್ಮ ಬಂದ್ಲು ನನ್ನ ಜೊತೆಗೆ. ಬಂದುಬಿಟ್ಟು ಅವರು ಹಿಂಗೆ ಹೆಣ್ಮಕ್ಳಿಗೆ ಮಾಡ್ತೀಯ ಅಂತೇಳಿಬಿಟ್ಟು ಒಂದು ಏಟ ಹೊಡೆದ್ರು. ಹೊಡೆದ್ಬಿಟ್ಟ ತಕ್ಷಣ ಅಲ್ಲಿ ಪೊಲೀಸ್ನವ್ರಿಗೆ ನಾವು ಕಾಲ್ ಮಾಡಿದ್ವಿ. ಕಾಲ್ ಮಾಡೋಣ ಅವರು ಬಂದರು. ಬಂದುಬಿಟ್ಟು ಅವನು ಓಡೋಗ್ಬಿಟ್ಟ. ಓಡೋದ ತಕ್ಷಣ ಪೊಲೀಸ್ನವ್ರು ಏನಂದರು, ಅವ್ನು ಬಂದರೆ ನೀನು ಹಿಡ್ಕೊಳಮ್ಮ, ಹಿಡ್ಕೊಂಬಿಟ್ಟು ನನಗೆ ಕಾಲ್ ಮಾಡು ಅಂತ ಪೊಲೀಸ್ನವ್ರು ಹೇಳ್ಬಿಟ್ಟು ಹೋದರು. ಹೋದ ತಕ್ಷಣ ಅವನು ಮಳ್ಳ ಮರುದಿನ ಸಿಕ್ಕ ನಮಗೆ. ಅವತ್ತು ಆ ದಿವಸ ಓಡೋದು ದಿವ್ಸ ನಿಂತರೆ ನಾಳೆ ಬಂದು ಮತ್ತೆ ನಮ್ಮ ಮನೆ ಹತ್ರನೇ ಬಂದಿದ್ದ ಅವನು. ಬಂದುಬಿಟ್ಟು ರಿಕ್ಷಾದಲ್ಲಿ ಕೂತ್ಕೊಂಡು ಒಂದು ಮೂರು ಮಂದಿ ಜನನ ಕರ್ಕೊಂಡು ಬಂದಿದ್ದ. ನಾನು ಅವನಿಗೆ ಸರ್ ಹೇಳಿದ್ರಲ್ಲ, ಕರ್ಕೊಂಡು ಹಿಡ್ದು ಫೋನ್ ಮಾಡಮ್ಮ, ನಾವು ಬರ್ತೀವಿ ಹಿಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಅಲ್ಲಿ ಬಂದುಬಿಟ್ಟು ಅವ್ನು ಹಿಡ್ಕೊಂಡು ಸರ್ಗೆ ಕಾಲ್ ಮಾಡಿದ್ವಿ. ಸರ್ ಕಾಲ್ ಮಾಡೋಣ ನನಗೆ ನೀನು ಹಿಂಗೆಲ್ಲ ಮಾಡಿದೀಯ ಅಂತೇಳಿ ಆ ಗಂಡ್ಮಗಗೆ ನಾನು ಒಂದು ಎರಡು ಏಟ ಹೊಡೆದೆ. ಹೊಡೆದು ಸರ್ಗೆ ಒಪ್ಪಿಸಿದೆ ಅವ್ರಿಗೆ. ಸರ್ ನಮ್ಮನ್ನು ನಮ್ಮ ಚಿಕ್ಕಮ್ಮನ ಕರ್ಕೊಂಡು ಟೇಷನ್ಗೆ ಹೋದ್ರು. ಹೋಗ್ಬಿಟ್ಟು ಅಲ್ಲಿ ಸರ್ ಏನಂದ್ರು, ಏನು ಮಾಡ್ದಮ್ಮಂತ, ಈ ಥರ ಮಾಡಿದ್ದಾನೆ ಸರ್, ಹಿಂಗಿಲ್ಲ ಅಂತ ನಾನು ಅವ್ರಿಗೆ ಸರ್ಗೆ ಹೇಳಿದೆ. ಹೇಳ್ಬಿಟ್ಟು ಆ ಸರ್ ಅವ್ರಿಗೆ ಸ್ವಲ್ಪ ಹೊಡೆದ್ರು. ನನಗೆ ಕಾಲು ಬೀಳ್ಸೋಕೆ ಬಂದರು. ನಾನು ಒಂದು ಎರಡು ಏಟು ಅಲ್ಲಿ ಹೊಡೆದೆ. ಹೊಡೆದ ತಕ್ಷಣ ಅವರು ಆಮೇಲೆ ಬಾಮ್ಮ ನೀವು ಹೊರಗಡೆ ನಿಂತ್ಕೊ ಅಂತ ಹೇಳಿದರು. ನಾನು ನಿಂತ್ಕೊಂಡೆ. ಮತ್ತು ವಾಪಸ್ ನಮ್ಮ ಮನೆಯವ್ರನ್ನ ಹಿರಿಯವ್ರನ್ನ ಅವ್ರು ಸರ್ ಏನಂದ್ರು, ಕಂಪ್ಲೇಂಟ್ ಮಾಡ್ತೀನಮ್ಮ, ಮಾಡ್ತೀನಿ ರೀ ಸರ್ ಅಂತ ನಾನು ಅಂದಿದ್ದು ನಿಜ. ಆಮೇಲೆ ನಮ್ಮ ಹಿರಿಯವ್ರನ್ನ ಕೇಳ್ಕೊಂಬಂದು ಏನನ್ನೋದು ಹೇಳ್ತೀನಿ ರೀ ಸರ, ನೀವು ಅವ್ರಿಗೆ ಎಚ್ಚರಿಕೆ ಕೊಡಿರಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ ನಾನು. ಅವ್ರಿಗೆ ಸರ್ಗೆ ಮನೆಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಅವ್ರ ಅಣ್ಣ ತಮ್ಮರು ನನ್ನ ಮನೆ ಹತ್ರ ಬಂದು ನನಗೆ ಟಾರ್ಚರ್ ಕೊಡಕತ್ರು. ನೀ ಕೇಸ್ ಹೊಳ್ಳಿ ತಗೋ, ಧಮ್ಕಿ ಮಾಡಕತ್ರು. ಇಲ್ಲ ನಿನ್ನ ಗಂಡಗೆ ಹೊಡಿತೀನಿ, ನಿನ್ನ ಮಕ್ಳಿಗೆ ಮರ್ಯಾದೆ ನಿನ್ಗೆ ದುಡ್ಡು ಕೊಡ್ತೀನಿ, ಕೇಸ್ ಹೊಳ್ಳಿ ತಗೋ, ಇಲ್ಲಾಂದ್ರೆ ನಿನ್ನ ಗಂಡಗೆ ಏನಾರು ಮಾಡ್ತೀನಿ, ನಿನ್ನ ಮಕ್ಳಿಗೆ ಏನಾರು ಮಾಡ್ತೀನಿ ಅಂತ ಧಮ್ಕಿ ಕೊಟ್ಟರು. ಇದೆಲ್ಲ ಆಗಲ್ಲ ಅಂತೇಳ್ಬಿಟ್ಟು ನಮ್ಮ ಸರ್ ಹತ್ರ ಇವ್ರ ಹತ್ರ ಬಂದು ಅಲ್ಲಿ ಮತ್ತೆ ಹೊಳ್ಳಿ ಟೇಷನ್ಗೆ ಹೋದ್ವಿ ನಾವು. ನಾನು ಕಂಪ್ಲೇಂಟ್ ಕೊಟ್ಟಿದ್ದು ಸರ್, ಅವ್ರ ಗಂಡ್ಮಗ ಎಲ್ಲಿದ್ದಾನೆ ತೋರಿಸ್ರಿ ಅಂತ ಕೇಳಿಕೊಂಡೆ. ಆ ಸರ್ ಏನಂದರು, ನೀನು ನೀನೇ ಹೇಳಿದಲ್ಲಮ್ಮ, ನೀನು ವಾರ್ನಿಂಗ್ ಕೊಟ್ಟು ಕಳ್ಸು ಅಂತ ಹೇಳಿದ್ಯಲ್ಲ, ನೀ ಜಾಸ್ತಿ ಮಾತಾಡಬೇಡ, ಹೆಚ್ಚು ಕಮ್ಮಿ ಆದ್ರೆ ನಿಂಗೆ ಕಿವಿಗಡ್ಡಿ ಕೊಡ್ತೀನಂತ ಸರ್ ನನಗೆ ಬೆದರಿಸಿದ್ರು. ನಾನು ಮತ್ತೆ ಹೆದ್ರ್ಕೊಂಡು ಇವ್ರು ಕೇಸ್ ಏನು ಮಾಡೋಂಗಿಲ್ಲ, ಅವ್ರನ್ನ ಬಿಟ್ಬಿಟ್ಟಿದ್ದಾರೆ ಹೊರಗಡೆ ಆಯ್ತು ಅಂತೇಳಿ ನಾನು ಇವ್ರ ಹತ್ರ ಬರ್ಬೇಕಂತ ಈ ಸರ್ ಹತ್ರ ಬಂದು ನ್ಯಾಯ ಕೇಳಿದೆ. ಮತ್ತು ಈ ಸರು ಕರ್ಕೊಂಡು ಹೋದರು. ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಮಾತಾಡಿದರು. ಮಾತಾಡಿಬಿಟ್ಟು ಅವ್ರು ಹಂಗೆ ಹಿಂಗೆ ಅಂತ ಅವ್ರು ಏನೇನೋ ಹೇಳಿದರು. ಹೇಳಿದ ತಕ್ಷಣ ಮತ್ತೆ ಆಗಲೇ ಅವ್ರದ್ದು ಏನೋ ಕೇಸ್ ಮುಗಿತೈತಿ, ನಾನು ಮತ್ತೆ ಮಾತಾಡ್ತೀನಿ ಅಂತೇಳಿ ಈ ಸರ್ ಹತ್ರ ಬಂದು ನಾವು ಮತ್ತೆ ಇನ್ನೊಂದು ಸಲ ಬಂದು ಹಿಂಗಾಗೈತೆ ರೀ ಸರ್, ನಾನು ಮರ್ಯಾದೆನೇ ಹೋಗ್ಬಿಟ್ಟಿದೆ ಅಲ್ಲಿ ಸರ್ಕಲ್ನಲ್ಲಿ, ಮರ್ಯಾದೆ ಯಾರು ತಂದು ಕೊಡ್ತಾರೆ ಸರ್, ಹೆಣ್ಮಕ್ಳ ಮರ್ಯಾದೆ ಒಂದು ಇಷ್ಟು ಇರ್ತದೆ, ಅಲ್ಲಿ ಬಟ್ಟೆ ಎಲ್ಲ ಹರಿದ್ಬಿಟ್ಟು ನನ್ನ ಮರ್ಯಾದೆ ನನ್ನ ಅನ್ನೋದು ಯಾರು? ಈಗ ಎಲ್ಲರೂ ನನಗೆ ಹೊರಗಡೆ ಹೋದ್ರೆ ಏನಂತಾರೆ, ನೋಡಮ್ಮ ನಿಂದ ತಪ್ಪೈತೆ ಅದಕ್ಕೆ ನೀ ಕೇಸ್ ಹೊಳ್ಳಿ ತೊಗೊಂಡಿದೀಯ ಅಂತಾರೆ. ಇದು ಕೇಸ್ ಆಗಲೇಬೇಕು, ನನಗೆ ನ್ಯಾಯ ದೊರಕಿಸ್ಕೊಡಿ ಅಷ್ಟೆ.